ಆತ ರೈತ, ಯಾರ ತಂಟೆಗೂ ಹೋಗದೆ ತಾನಾಯ್ತು ತನ್ನ ಕುಟುಂಬ ಆಯ್ತು ಅಂತ ಇದ್ದವನು. ಆದ್ರೆ ತನ್ನ ಅಕ್ಕನಿಗೆ ಮಾವನಿಂದ ಹಲ್ಲೆಯಾಗಿದೆ ಅನ್ನೋ ವಿಚಾರ ಗೊತ್ತಾಗುತ್ತೆ. ಮಾವನ ವಿರುದ್ಧ ದೂರು ನೀಡಿದ್ದೇ ಕೊಲೆಯಲ್ಲಿ ಅಂತ್ಯ.
ಮಾವನಿಂದ ಬಾಮೈದನ ಭೀಕರ ಕೊಲೆ, ಮಲಗಿದ್ದ ವೇಳೆ ಮಚ್ಚಿನಿಂದ ಕೊಚ್ಚಿ ಹತ್ಯೆ. Ballari ಗ್ರಾಮಾಂತರ Police ಠಾಣೆ ಮುಂದೆ ಮಹಿಳೆಯ ಆಕ್ರಂದನ. ಬೆಕ್ಕಿ ಬೆಕ್ಕಿ ಅಳ್ತಾ ಇರುವಂತಹ ಕುಟುಂಬಸ್ಥರು. ಅಕ್ಕನ ಜೀವನ ಸರಿ ಮಾಡಬೇಕು ಅಂತ ಹೋದವನು ಇದೀಗ ಸ್ಮಶಾನದ ದಾರಿ ಹಿಡಿದ ದುರಂತ ಘಟನೆ Ballari ತಾಲೂಕಿನ ಎತ್ತಿನ ಬೋದಿಹಾಳ ಗ್ರಾಮದಲ್ಲಿ ನಡೆದೇ ಹೋಗಿದೆ. ಅಕ್ಕ ಪದ್ಮಾವತಿ ಮೇಲೆ ಮಾವ ಬಸವರಾಜ್ ಹಲ್ಲೆ ಮಾಡಿದ್ದಾನೆ ಎಂಬ ವಿಚಾರ ಕೊಲೆಯಾದ ಮಹೇಶನಿಗೆ ಗೊತ್ತಾಗಿದೆ. ಕೂಡಲೇ ತನ್ನ ಅಕ್ಕನನ್ನ ಹೇಗಾದ್ರೂ ಮಾಡಿ ರಕ್ಷಣೆ ಮಾಡಿ Ballari ಮಹಿಳಾ ಠಾಣೆ ಪೊಲೀಸರಿಗೆ ಮಾವನ ವಿರುದ್ಧ ದೂರು ನೀಡಿದ್ದಾನೆ ಮಹೇಶ. ಬಾಮೈದ ಕಂಪ್ಲೇಂಟ್ ಕೊಟ್ಟಿದ್ದಾನೆ ಎಂಬ ವಿಷಯ ತಿಳಿತಾ ಇದ್ದಂತೆ ಇತ್ತ ಬುಸುಗುಟ್ಟಿದಂತಹ ಬಸವರಾಜ್ ಬಾಮೈದ ಮಹೇಶನ ಎದೆ ಕೈಕಾಲುಗಳಿಗೆ ಮಚ್ಚಿನಿಂದ ಹೊಡೆದು ಕೊಚ್ಚಿ ಕೊಲೆ ಮಾಡಿದ್ದಾನೆ.
ಬಸ್ ಬಸಯ್ಯ ಅನ್ನೋರು ಅವರ ವೈಫು, ಅವ್ರಿಗೆ ಮುಂಚೆಯಿಂದನೂ ತುಂಬ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಇರುತ್ತೆ, ಗಲಾಟೆಗಳಾಗ್ತಾ ಇರುತ್ತೆ. ಇದಕ್ಕೆ ಹೆಂಡತಿಯ ತಮ್ಮ ಮಹೇಶ್ ಅವರು ಬಂದು ಯಾವಾಗಲೂ ಸಪೋರ್ಟ್ ಮಾಡ್ತಿದ್ರು ಅನ್ನೋ ಉದ್ದೇಶದಿಂದ ಮಹೇಶ್ ಅವ್ರನ್ನ ಬಸಯ್ಯ ಅವರು ಹಲ್ಲೆ ಮಾಡಿ murder ಮಾಡಿರ್ತಾರೆ. ಇದನ್ನು ಪ್ರಕರಣವನ್ನು ದಾಖಲಿಸಲಾಗಿದೆ.
ಇನ್ನು ಬಸವರಾಜ್ ಹಾಗೂ ಪದ್ಮಾವತಿ ಇಪ್ಪತ್ತು ವರ್ಷಗಳ ಹಿಂದೆ ಮದುವೆಯಾಗಿದ್ರು. ಗಂಡ ಹೆಂಡತಿ ನಡುವೆ ಆಗಾಗ ಗಲಾಟೆ ಆಗ್ತಾ ಇತ್ತು. ಅಕ್ಕನಿಗೆ ಮಾವ ಪದೇ ಪದೇ ಹಿಂಸೆ ಮಾಡುವ ವಿಚಾರ ಮಹೇಶನಿಗೂ ಕೂಡ ಗೊತ್ತಿತ್ತು. ಅಕ್ಕನ ಮೇಲೆ ಹಲ್ಲೆ ಮಾಡಿದ್ದನ್ನ ತಡೆಯಲಾಗದೆ ಭಾಮೈದ ದೂರು ಕೂಡ ಕೊಟ್ಟಿದ್ದ. ಇದರಿಂದ ಕೋಪಗೊಂಡಂತಹ ಮಾವ ಭಾಮೈದ ಮಹೇಶನಿಗೆ ಚಟ್ಟ ಕಟ್ಟಿದ್ದಾನೆ.
ಅಸಲು ಬಾಗಿಲು ಟಚ್ಗೂ ಮಾಡಿ ಸರ್, ಶಬ್ದಗೂ ಬಂದಿಲ್ಲ, ಹಂಗೆ ತಗೊಂಡ್ ಹಾಕ್ಬಿಟ್ಟ. ಒಂದ್ ಏಟ್ಗೆ ಹಾಕ್ಬಿಟ್ಟನ್ ಸರ್ ಅವನು. ಅದು ಕತ್ತಿ ತಗೊಂಡು ಹಾಕ್ಬಿಟ್ಟಾನ ಅವನು. ಇಲ್ಲೇ ಮೇಲೆ ಸರ್, ಹಿಂಗೆ ಕೈ ಅಂಬ್ದ್ರ ಇಲ್ಲಿ ಕೈ ಗುಣ ಹಾಕ್ಬಿಟ್ಟ ನಂಗೆ. ಅವ್ರು ಅವ್ರಿಗೆ ಮೇಲೆ ಏನ್ ಸಿಟ್ಟಿದ್ದ ಅವನು, ಒಬ್ರು ದಂಡಗೆ ಹೋಗಿಲ್ಲ ಸರ್ ಅವನು. ಅವ್ರ ಅಮಾಕಿ ಸರ್, ಊರಾಗ ಯಾರನ್ನ ಹೋಗ್ತಾರೆ ನಮ್ಮ ತಮ್ಮನವ್ರೆ ಅಂತಾರೆ ಅಂತ ಹೇಳ್ತಾರೆ ಅವರು.
ಅಕ್ಕನ ಜೀವನ ಸರಿ ಮಾಡಬೇಕು ಅಂತ ಹೋದವನು ಮಾವನ ಕೋಪಕ್ಕೆ ಬಲಿಯಾಗಿದ್ದಾನೆ. ಊಟ ಮಾಡಿ ಮಲಗಿದಂತಹ ಮಹೇಶನನ್ನ ಮಾವ ಬಸವರಾಜ್ ಕೊಚ್ಚಿ ಕೊಲೆ ಮಾಡಿ ನಾಪತ್ತೆಯಾಗಿದ್ದಾನೆ. ಇತ್ತ ಆರೋಪಿ ಪತ್ತೆಗೆ ಪೊಲೀಸರು ಬಲೆ ಬೀಸಿದ್ದಾರೆ. ರೇಣುಕಾರಾಧ್ಯ, republic Kannada, Ballari.
ಆತ ರೈತ, ಯಾರ ತಂಟೆಗೂ ಹೋಗದೆ ತಾನಾಯ್ತು ತನ್ನ ಕುಟುಂಬ ಆಯ್ತು ಅಂತ ಇದ್ದವನು. ಆದ್ರೆ ತನ್ನ ಅಕ್ಕನಿಗೆ ಮಾವನಿಂದ ಹಲ್ಲೆಯಾಗಿದೆ ಅನ್ನೋ ವಿಚಾರ ಗೊತ್ತಾಗುತ್ತೆ. ಮಾವನ ವಿರುದ್ಧ ದೂರು ನೀಡಿದ್ದೇ ಕೊಲೆಯಲ್ಲಿ ಅಂತ್ಯ.
ಮಾವನಿಂದ ಬಾಮೈದನ ಭೀಕರ ಕೊಲೆ, ಮಲಗಿದ್ದ ವೇಳೆ ಮಚ್ಚಿನಿಂದ ಕೊಚ್ಚಿ ಹತ್ಯೆ. Ballari ಗ್ರಾಮಾಂತರ Police ಠಾಣೆ ಮುಂದೆ ಮಹಿಳೆಯ ಆಕ್ರಂದನ. ಬೆಕ್ಕಿ ಬೆಕ್ಕಿ ಅಳ್ತಾ ಇರುವಂತಹ ಕುಟುಂಬಸ್ಥರು. ಅಕ್ಕನ ಜೀವನ ಸರಿ ಮಾಡಬೇಕು ಅಂತ ಹೋದವನು ಇದೀಗ ಸ್ಮಶಾನದ ದಾರಿ ಹಿಡಿದ ದುರಂತ ಘಟನೆ Ballari ತಾಲೂಕಿನ ಎತ್ತಿನ ಬೋದಿಹಾಳ ಗ್ರಾಮದಲ್ಲಿ ನಡೆದೇ ಹೋಗಿದೆ. ಅಕ್ಕ ಪದ್ಮಾವತಿ ಮೇಲೆ ಮಾವ ಬಸವರಾಜ್ ಹಲ್ಲೆ ಮಾಡಿದ್ದಾನೆ ಎಂಬ ವಿಚಾರ ಕೊಲೆಯಾದ ಮಹೇಶನಿಗೆ ಗೊತ್ತಾಗಿದೆ. ಕೂಡಲೇ ತನ್ನ ಅಕ್ಕನನ್ನ ಹೇಗಾದ್ರೂ ಮಾಡಿ ರಕ್ಷಣೆ ಮಾಡಿ Ballari ಮಹಿಳಾ ಠಾಣೆ ಪೊಲೀಸರಿಗೆ ಮಾವನ ವಿರುದ್ಧ ದೂರು ನೀಡಿದ್ದಾನೆ ಮಹೇಶ. ಬಾಮೈದ ಕಂಪ್ಲೇಂಟ್ ಕೊಟ್ಟಿದ್ದಾನೆ ಎಂಬ ವಿಷಯ ತಿಳಿತಾ ಇದ್ದಂತೆ ಇತ್ತ ಬುಸುಗುಟ್ಟಿದಂತಹ ಬಸವರಾಜ್ ಬಾಮೈದ ಮಹೇಶನ ಎದೆ ಕೈಕಾಲುಗಳಿಗೆ ಮಚ್ಚಿನಿಂದ ಹೊಡೆದು ಕೊಚ್ಚಿ ಕೊಲೆ ಮಾಡಿದ್ದಾನೆ.
ಬಸ್ ಬಸಯ್ಯ ಅನ್ನೋರು ಅವರ ವೈಫು, ಅವ್ರಿಗೆ ಮುಂಚೆಯಿಂದನೂ ತುಂಬ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಇರುತ್ತೆ, ಗಲಾಟೆಗಳಾಗ್ತಾ ಇರುತ್ತೆ. ಇದಕ್ಕೆ ಹೆಂಡತಿಯ ತಮ್ಮ ಮಹೇಶ್ ಅವರು ಬಂದು ಯಾವಾಗಲೂ ಸಪೋರ್ಟ್ ಮಾಡ್ತಿದ್ರು ಅನ್ನೋ ಉದ್ದೇಶದಿಂದ ಮಹೇಶ್ ಅವ್ರನ್ನ ಬಸಯ್ಯ ಅವರು ಹಲ್ಲೆ ಮಾಡಿ murder ಮಾಡಿರ್ತಾರೆ. ಇದನ್ನು ಪ್ರಕರಣವನ್ನು ದಾಖಲಿಸಲಾಗಿದೆ.
ಇನ್ನು ಬಸವರಾಜ್ ಹಾಗೂ ಪದ್ಮಾವತಿ ಇಪ್ಪತ್ತು ವರ್ಷಗಳ ಹಿಂದೆ ಮದುವೆಯಾಗಿದ್ರು. ಗಂಡ ಹೆಂಡತಿ ನಡುವೆ ಆಗಾಗ ಗಲಾಟೆ ಆಗ್ತಾ ಇತ್ತು. ಅಕ್ಕನಿಗೆ ಮಾವ ಪದೇ ಪದೇ ಹಿಂಸೆ ಮಾಡುವ ವಿಚಾರ ಮಹೇಶನಿಗೂ ಕೂಡ ಗೊತ್ತಿತ್ತು. ಅಕ್ಕನ ಮೇಲೆ ಹಲ್ಲೆ ಮಾಡಿದ್ದನ್ನ ತಡೆಯಲಾಗದೆ ಭಾಮೈದ ದೂರು ಕೂಡ ಕೊಟ್ಟಿದ್ದ. ಇದರಿಂದ ಕೋಪಗೊಂಡಂತಹ ಮಾವ ಬಾಮೈದ ಮಹೇಶನಿಗೆ ಚಟ್ಟ ಕಟ್ಟಿದ್ದಾನೆ.
ಅಸಲು ಬಾಯಾಗಲಿ ಟಚ್ಗುನು ಮಾಡಿ ಸರ್, ಶಬ್ದಗುನು ಬಂದಿಲ್ಲ, ಹಂಗೆ ತಗೊಂಬಂದು ಹಾಕ್ಬಿಟ್ಟ. ಒಂದು ಏಟ್ಗೆ ಹಾಕ್ಬಿಟ್ಟನ್ ಸರ್ ಅವನು. ಅದು ಕತ್ತಿ ತಗೊಂಡು ಹಾಕ್ಬಿಟ್ಟಾನ ಅವನು. ಇಲ್ಲೇ ಮೇಲೆ ಸರ್, ಹಿಂಗೆ ಕೈ ಅಂಬ್ದ್ರಿನ್ ಕೈ ಗುಣ ಹಾಕ್ಬಿಟ್ಟ ನಂಗೆ. ಅವ್ರು ಅವ್ರಿಗೆ ಮೇಲೆ ಏನು ಸಿಟ್ಟಿದ್ದ ಅವನು, ಒಬ್ರು ದಂಡಗೆ ಹೋಗಿಲ್ಲ ಸರ್ ಅವನು. ಅವ್ರ ಅಮಾಕಿ ಸರ್, ಊರಾಗ ಯಾರನ್ನ ಹೋಗ್ತಾರೆ ನಮ್ಮ ತಮ್ಮನವ್ರೆ ಅಂತಾರೆ ಅಂತ ಹೇಳ್ತಾರೆ ಅವರು.
ಅಕ್ಕನ ಜೀವನ ಸರಿ ಮಾಡಬೇಕು ಅಂತ ಹೋದವನು ಮಾವನ ಕೋಪಕ್ಕೆ ಬಲಿಯಾಗಿದ್ದಾನೆ. ಊಟ ಮಾಡಿ ಮಲಗಿದಂತಹ ಮಹೇಶನನ್ನ ಮಾವ ಬಸವರಾಜ್ ಕೊಚ್ಚಿ ಕೊಲೆ ಮಾಡಿ ನಾಪತ್ತೆಯಾಗಿದ್ದಾನೆ. ಇತ್ತ ಆರೋಪಿ ಪತ್ತೆಗೆ ಪೊಲೀಸರು ಬಲೆ ಬೀಸಿದ್ದಾರೆ. ರೇಣುಕಾರಾಧ್ಯ, republic Kannada, Ballari.
ಆತ ರೈತ, ಯಾರ ತಂಟೆಗೂ ಹೋಗದೆ ತಾನಾಯ್ತು ತನ್ನ ಕುಟುಂಬ ಆಯ್ತು ಅಂತ ಇದ್ದವನು. ಆದ್ರೆ ತನ್ನ ಅಕ್ಕನಿಗೆ ಮಾವನಿಂದ ಹಲ್ಲೆಯಾಗಿದೆ ಅನ್ನೋ ವಿಚಾರ ಗೊತ್ತಾಗುತ್ತೆ. ಮಾವನ ವಿರುದ್ಧ ದೂರು ನೀಡಿದ್ದೇ ಕೊಲೆಯಲ್ಲಿ ಅಂತ್ಯ.
ಮಾವನಿಂದ ಬಾಮೈದನ ಭೀಕರ ಕೊಲೆ, ಮಲಗಿದ್ದ ವೇಳೆ ಮಚ್ಚಿನಿಂದ ಕೊಚ್ಚಿ ಹತ್ಯೆ. Ballari ಗ್ರಾಮಾಂತರ Police ಠಾಣೆ ಮುಂದೆ ಮಹಿಳೆಯ ಆಕ್ರಂದನ. ಬೆಕ್ಕಿ ಬೆಕ್ಕಿ ಅಳ್ತಾ ಇರುವಂತಹ ಕುಟುಂಬಸ್ಥರು. ಅಕ್ಕನ ಜೀವನ ಸರಿ ಮಾಡಬೇಕು ಅಂತ ಹೋದವನು ಇದೀಗ ಸ್ಮಶಾನದ ದಾರಿ ಹಿಡಿದ ದುರಂತ ಘಟನೆ Ballari ತಾಲೂಕಿನ ಎತ್ತಿನ ಬೋದಿಹಾಳ ಗ್ರಾಮದಲ್ಲಿ ನಡೆದೇ ಹೋಗಿದೆ. ಅಕ್ಕ ಪದ್ಮಾವತಿ ಮೇಲೆ ಮಾವ ಬಸವರಾಜ್ ಹಲ್ಲೆ ಮಾಡಿದ್ದಾನೆ ಎಂಬ ವಿಚಾರ ಕೊಲೆಯಾದ ಮಹೇಶನಿಗೆ ಗೊತ್ತಾಗಿದೆ. ಕೂಡಲೇ ತನ್ನ ಅಕ್ಕನನ್ನ ಹೇಗಾದ್ರೂ ಮಾಡಿ ರಕ್ಷಣೆ ಮಾಡಿ Ballari ಮಹಿಳಾ ಠಾಣೆ ಪೊಲೀಸರಿಗೆ ಮಾವನ ವಿರುದ್ಧ ದೂರು ನೀಡಿದ್ದಾನೆ ಮಹೇಶ. ಬಾಮೈದ ಕಂಪ್ಲೇಂಟ್ ಕೊಟ್ಟಿದ್ದಾನೆ ಎಂಬ ವಿಷಯ ತಿಳಿತಾ ಇದ್ದಂತೆ ಇತ್ತ ಬುಸುಗುಟ್ಟಿದಂತಹ ಬಸವರಾಜ್ ಬಾಮೈದ ಮಹೇಶನ ಎದೆ ಕೈಕಾಲುಗಳಿಗೆ ಮಚ್ಚಿನಿಂದ ಹೊಡೆದು ಕೊಚ್ಚಿ ಕೊಲೆ ಮಾಡಿದ್ದಾನೆ.
ಬಸ್ ಬಸಯ್ಯ ಅನ್ನೋರು ಅವರ ವೈಫು, ಅವ್ರಿಗೆ ಮುಂಚೆಯಿಂದನೂ ತುಂಬ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಇರುತ್ತೆ, ಗಲಾಟೆಗಳಾಗ್ತಾ ಇರುತ್ತೆ. ಇದಕ್ಕೆ ಹೆಂಡತಿಯ ತಮ್ಮ ಮಹೇಶ್ ಅವರು ಬಂದು ಯಾವಾಗಲೂ ಸಪೋರ್ಟ್ ಮಾಡ್ತಿದ್ರು ಅನ್ನೋ ಉದ್ದೇಶದಿಂದ ಮಹೇಶ್ ಅವ್ರನ್ನ ಬಸಯ್ಯ ಅವರು ಹಲ್ಲೆ ಮಾಡಿ murder ಮಾಡಿರ್ತಾರೆ. ಇದನ್ನು ಪ್ರಕರಣವನ್ನು ದಾಖಲಿಸಲಾಗಿದೆ.
ಇನ್ನು ಬಸವರಾಜ್ ಹಾಗೂ ಪದ್ಮಾವತಿ ಇಪ್ಪತ್ತು ವರ್ಷಗಳ ಹಿಂದೆ ಮದುವೆಯಾಗಿದ್ರು. ಗಂಡ ಹೆಂಡತಿ ನಡುವೆ ಆಗಾಗ ಗಲಾಟೆ ಆಗ್ತಾ ಇತ್ತು. ಅಕ್ಕನಿಗೆ ಮಾವ ಪದೇ ಪದೇ ಹಿಂಸೆ ಮಾಡುವ ವಿಚಾರ ಮಹೇಶನಿಗೂ ಕೂಡ ಗೊತ್ತಿತ್ತು. ಅಕ್ಕನ ಮೇಲೆ ಹಲ್ಲೆ ಮಾಡಿದ್ದನ್ನ ತಡೆಯಲಾಗದೆ ಭಾಮೈದ ದೂರು ಕೂಡ ಕೊಟ್ಟಿದ್ದ. ಇದರಿಂದ ಕೋಪಗೊಂಡಂತಹ ಮಾವ ಭಾಮೈದ ಮಹೇಶನಿಗೆ ಚಟ್ಟ ಕಟ್ಟಿದ್ದಾನೆ.
ಅಸಲು ಬಾಯಾಗಲಿ ಟಚ್ಗುನು ಮಾಡಿ ಸರ್, ಶಬ್ದಗುನು ಬಂದಿಲ್ಲ, ಹಂಗೆ ತಗೊಂಬಂದು ಹಾಕ್ಬಿಟ್ಟ. ಒಂದು ಏಟ್ಗೆ ಹಾಕ್ಬಿಟ್ಟನ್ ಸರ್ ಅವನು. ಅದು ಕತ್ತಿ ತಗೊಂಡು ಹಾಕ್ಬಿಟ್ಟಾನ ಅವನು. ಇಲ್ಲೇ ಮೇಲೆ ಸರ್, ಹಿಂಗೆ ಕೈ ಅಂಬ್ದ್ರಿನ್ ಕೈ ಗುಣ ಹಾಕ್ಬಿಟ್ಟ ನಂಗೆ. ಅವ್ರು ಅವ್ರಿಗೆ ಮೇಲೆ ಏನು ಸಿಟ್ಟಿದ್ದ ಅವನು, ಒಬ್ರು ದಂಡಗೆ ಹೋಗಿಲ್ಲ ಸರ್ ಅವನು. ಅವ್ರ ಅಮಾಕಿ ಸರ್, ಊರಾಗ ಯಾರನ್ನ ಹೋಗ್ತಾರೆ ನಮ್ಮ ತಮ್ಮನವ್ರೆ ಅಂತಾರೆ ಅಂತ ಹೇಳ್ತಾರೆ ಅವರು.
ಅಕ್ಕನ ಜೀವನ ಸರಿ ಮಾಡಬೇಕು ಅಂತ ಹೋದವನು ಮಾವನ ಕೋಪಕ್ಕೆ ಬಲಿಯಾಗಿದ್ದಾನೆ. ಊಟ ಮಾಡಿ ಮಲಗಿದಂತಹ ಮಹೇಶನನ್ನ ಮಾವ ಬಸವರಾಜ್ ಕೊಚ್ಚಿ ಕೊಲೆ ಮಾಡಿ ನಾಪತ್ತೆಯಾಗಿದ್ದಾನೆ. ಇತ್ತ ಆರೋಪಿ ಪತ್ತೆಗೆ ಪೊಲೀಸರು ಬಲೆ ಬೀಸಿದ್ದಾರೆ. ರೇಣುಕಾರಾಧ್ಯ, republic Kannada, Ballari.